ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಜೋಳದ ಹಿಟ್ಟಿಗೆ 1 ಸ್ಪೂನ್ ಆಗಷ್ಟೇ ಗೋಧಿ ಹಿಟ್ಟನ್ನು ಹಾಕಿ ಒಂದು ಬೆಳಗಿನ ತಿಂಡಿಯನ್ನು ಮಾಡ್ತಾ ಇದ್ದೀನಿ ರೀ. ದೋಸೆ ಇಡ್ಲಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಮಕ್ಕಳಿಗಂತೂ ಇದು ಫೇವ್ರೇಟ್ ಆಗ್ತೈತ್ರಿ. ಮತ್ತು ಇಲ್ಲ ನಾವು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀವಿ ಅಂದ್ರೆ ಅವ್ರಿಗಂತೂ ಇದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಅಷ್ಟು ಜೋಳದ ಹಿಟ್ಟನ್ನು ತೊಗೊಳಲ್ರಿ, ನಾನು 2 ಬಟ್ಲಾಗಷ್ಟ ಸೋಸ್ ಇಟ್ಕೊಂಡಿರುವಂಥ ಜೋಳದ ಹಿಟ್ಟನ್ನು ತೊಗೊಂಡಿನಿ ರೀ. ನೋಡಿ, ಒಂದು ಬಟ್ಲಿಗೆ 1 ಸ್ಪೂನ್ ಆಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅಂದ್ರೆ 2 ಬಟ್ಲು ಜೋಳದ ಹಿಟ್ಟು ತೊಗೊಂಡಿನಿ ಅಂತ ಹೇಳಿ 2 ಸ್ಪೂನ್ ಆಗಷ್ಟೇ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕೊಂಡ್ರಿ. ತುಂಬ ಸಿಂಪಲ್ ಅದ್ರಿ. ಒಂದು ಸ್ವಲ್ಪ ಅರಿಶಿಣ, ಒಂದು ಅರ್ಧ ಸ್ಪೂನ್ ಆಗಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡಿ ಇದಕ್ಕೆ ನೀರನ್ನು ಹಾಕಿಬಿಟ್ಟು ನೋಡಿ, ನಾನು ನಾರ್ಮಲ್ ವಾಟ್ರನ್ನೇ ಹಾಕ್ತಾ ಇದ್ದೀನಿ. ಇದಕ್ಕೇನು ಬಿಸಿನೀರನ್ನು ಹಾಕ್ತಾ ಇಲ್ಲ, ಗೋಧಿ ಹಿಟ್ಟು ಹಾಕಿರೋದ್ರಿಂದ ಜಿಗಿ ಇರ್ತದೆ ರೀ. ಇದನ್ನು ತುಂಬ ಗಟ್ಟಿನೂ ಕಲಿಸ್ಬಾರ್ದು, ತುಂಬ ಸಾಫ್ಟಾಗಿನೂ ಕಲಿಸ್ಬಾರ್ದು. ಆ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು ನೋಡ್ರಿ. ನೋಡಿ, ತುಂಬ ಗಟ್ಟಿನೂ ಕಲಿಸ್ಬೇಡ್ರಿ, ತುಂಬ ಒಮ್ಮೆಲೆ ನೀರು ಹಾಕಿ ಸಾಫ್ಟನ್ನು ಕಲಿಸ್ಬೇಡ್ರಿ. ನಾನು ಯಾವ ರೀತಿ ಇರ್ಬೇಕಂತ ಹೇಳಿನೂ ತೋರಿಸ್ತೀನಿ ನೋಡ್ರಿ. ನೋಡಿ, ನೀವು ಬಿಸಿನೀರು ಹಾಕಿ ಜೋಳದ ಹಿಟ್ಟಿಗೆ ಅದು ಅವಶ್ಯಕತೆ ಇಲ್ಲರಿ. ಗೋಧಿ ಹಿಟ್ಟು ಹಾಕಿರೋದ್ರಿಂದ ಅದಕ್ಕೆ ಜಿಗಿ ಬಂದಿರ್ತದೆ ನೋಡಿ. ಈ ರೀತಿ ಮೆತ್ತಗೆ ಕಲಿಸ್ಬಿಟ್ಟು ತೊಗೊಂಡಿನಿ. ಇದಕ್ಕೆ ನೋಡ್ರಿ, ಈಗ ನಾನು ಇದ್ರೊಳಗಿನ ಸ್ವಲ್ಪ ಭಾಗವನ್ನು ತೊಗೋತೀನಿ. ಇವತ್ತು ಜೋಳದ ಹಿಟ್ಟಿನಿಂದ ನಾನು ನಿಮಗೆ ಶಾವ್ಗೆನೂ ಅನ್ಬೋದು ಅಥವಾ ನೂಡಲ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಯಾವ ಹೆಸರು ಇಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತೋರಿಸ್ರಿ. ನೋಡಿ, ಚಕ್ಲಿ ಮಣಿ ಅಂತ ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಒಳಗಡೆ ಎಣ್ಣೆ ಹಚ್ಬಿಟ್ಟು ಸಣ್ಣ ಶೇವ್ ಮಾಡ್ತೀವಲ್ಲ ಆ ಸಾಚೆಯನ್ನು ಹಾಕಿದ್ದೀನಿ ನೋಡ್ರಿ ನಾನು. ನೋಡಿ, ಈಗ ನಾನಿಲ್ಲಿ ಇಡ್ಲಿ ಪ್ಲೇಟನ್ನು ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಚ್ಬಿಟ್ಟು ತೊಗೊಂಡಿದ್ದೀನಿ ರೀ. ಇಲ್ಲ ಅಂದ್ರೆ ನೀವು ಡೋಕ್ಳಾ ಪ್ಲೇಟು ತೊಗೋಬೋದು, ಅಥವಾ ಕಡ್ಬಿನ ಚಾಣಿ ಇರ್ತದಲ್ಲ ಅದರಲ್ಲಿನೂ ಮಾಡ್ಕೊಂಡ್ಬಿಟ್ಟು ಸ್ಟೀಮ್ ಮಾಡ್ಕೋಬೋದು, ನಡೀತದೆ ನೋಡ್ರಿ. ನಾನು ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ, ಅದಕ್ಕೆ ಎಣ್ಣೆಯನ್ನು ಹಚ್ಚಿದ್ದೀನಿ. ಈಗ ನೋಡಿ, ಈ ರೀತಿ ಹಾಕೋತೀನಿ ನೋಡ್ರಿ ನಾನು. ನೋಡಿ, ಅಷ್ಟು ಚೆನ್ನಾಗಿ ಬರತ್ತಾವ ನೋಡ್ರಿ. ನೀವು ಇದಕ್ಕೆ ಜೋಳದ ಹಿಟ್ಟಿನ ಶಾವಿಗೆ ಅಂತೀರೋ ಅಥವಾ ನೂಡಲ್ಸ್ ಅಂತೀರೋ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನಂತೂ ಜೋಳದ ಹಿಟ್ಟಿನ ಶಾವಿಗೆ ಅಂತಲೇ ಕರಿತೀನಿ ನೋಡಿ. ನೀವು ಇದೇ ರೀತಿ ಇಡ್ಲಿ ಪ್ಲೇಟ್ನಲ್ಲಿ ಹಾಕ್ಬಿಟ್ಟೆ ಸ್ಟೀಮ್ ಮಾಡ್ಕೋಬೇಕಂತೇನಿಲ್ಲ, ಢೋಕ್ಳಾ ಪ್ಲೇಟ್ನಲ್ಲಿನೂ ಹಾಕೋಬೋದು ಅಥವಾ ಚಾಣಿ ಇರ್ತದಲ್ಲ ಅದರಲ್ಲಿನೂ ಹಾಕೋಬೋದು. ಈಗ ಒಂದು ಪ್ಲೇಟ್ ನಿಮಗೆ ಹಾಕಿ ತೋರಿಸಿದ್ದೀನಿ, ಇನ್ನೊಂದು ಪ್ಲೇಟನ್ನು ಎಣ್ಣೆ ಹಚ್ಚಿ ಹಾಕ್ಕೊಂಡಿದ್ದೀನಿ ನೋಡ್ರಿ. ಸಾರಿ, ಇಡ್ಲಿ ಪಾತ್ರೆಯಲ್ಲೇ ನೀರನ್ನು ಕೈಲಕ್ಕಿಟ್ಟೀನಿ ರೀ. ನೋಡಿ, ಈಗ ಇದ್ರೊಳಗೆ ಹಾಕಿಬಿಟ್ಟು ಇದನ್ನು ನೋಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟನೆ ಒಂದು 5 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕ್ರಿ. 5 ನಿಮಿಷ ಏನಾಗಲಿ ರೀ, ಇದು ಸ್ಟೀಮ್ ಆಗಲಿ ರೀ. ನೋಡಿ, 5 ನಿಮಿಷ ಆಗ್ಯದ ರೀ. ನೋಡಿ, ಸ್ಟೀಮ್ ಆದಮೇಲೆ ಏನಾಗಿರ್ತದೆ, ಕಲರ್ನು ಚೇಂಜ್ ಆಗಿರ್ತದೆ ನೋಡ್ರಿ. ನೋಡಿ, ಚೆನ್ನಾಗಿ ಬೇಯ್ದದ ನೋಡ್ರಿ. ನೋಡಿ, ಮತ್ತು ಎಷ್ಟು ನೋಡ್ರಿ, ಒಂದಕ್ಕೊಂದು ಏನೂ ಅಂಟ್ಕೊಂಡಿಲ್ಲ, ಎಷ್ಟು ಎಳೆ ಎಳೆಯಾಗಿ ಬಂದದ. ಮತ್ತು ಈಗ ಇದು ಬಿಸಿ ಇದ್ದಾಗ ತೆಗಿಬೇಡ್ರಿ, ಕಂಪ್ಲೀಟಾಗಿ ಆರ್ಲಿ. ಆರಿದ್ಮೇಲೆ ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೇನೆ ನೋಡ್ರಿ. ನೋಡಿ, ಈಗ ಇವು ಬಿಸಿ ಅದ ರೀ, ಆರ್ಲಿ. ನೋಡಿ, ಆರಿದ್ಮೇಲೆ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಚ್ಚಿರೋದ್ರಿಂದ ಒಂಚೂರು ಅಂಟ್ಕೊಂಡಿರಲ್ಲ ನೋಡಿ. ಈಗ ಆರಿದ್ಮೇಲೆ ಏನು ಮಾಡ್ಬೇಕಂದ್ರೆ ನೀವು ಇವನ್ನ ಒಂದೊಂದನ್ನಾಗಿ ಈ ರೀತಿ ಬಿಡಿಸ್ಬಿಡ್ಬೇಕು ನೋಡ್ರಿ.
ನೋಡಿ, ಈಗ ಇದಕ್ಕೊಂದು ಒಗ್ಗರಣೆನ ಹಾಕೊಂಡು, ಯಾವುದೇ ನಾ ಒಂದು ರೀತಿಯಲ್ಲಿ ಹಾಕಿ ತೋರಿಸ್ತಿದ್ದೀನಿ ನಿಮಗೆ ಅಥವಾ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ನೂಡಲ್ಸ್ ಗತ್ಲೇನೋ ಮಾಡಿಕೊಡ್ಬೋದು. ನೋಡಿ, ಬಿಸಿ ಇದ್ದಾಗ ಇದನ್ನ ಮಾಡಬೇಡ್ರಿ, ಕಂಪ್ಲೀಟಾಗಿ ಆರದ್ಮೇಲೆ ಈ ರೀತಿ ಮುರಿದ್ಬಿಟ್ಟು ಅಂದ್ರೆ ಬಿಡಿ ಬಿಡಿಸಿಯಾಗಿ ಅವನ್ನೆಲ್ಲ ಬಿಡಿಸ್ಬಿಟ್ಟು ತಗೋರಿ. ಈಗ ಒಗ್ಗರಣೆಗೆ ಏನು ಮಾಡ್ತಾಯಿದ್ದೀನಿ, ಕಡಾಯಿಗೆ ಒಂದೇ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, 1/4 ಟೀ ಸ್ಪೂನ್ ಆಗಷ್ಟು, ಅರ್ಧ ಸ್ಪೂನ್ ಆಗಷ್ಟೇ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಲೈಟಾಗಿ ಕೆಂಪಗಾಗಲಿ ರೀ. ನೋಡಿ, ಇದಕ್ಕೊಂದು 1 ಸ್ಪೂನ್ ಆಗಷ್ಟೇ ಶೇಂಗಾ ಅಥವಾ ಕಡಲೆ ಬೀಜನೂ ಹಾಕ್ತಾಯಿದ್ದೀನಿ. ನೋಡಿ, ಆ ಶೇಂಗಾನು ಏನಾಗಲಿ ರೀ, ಫ್ರೈ ಆಗಲಿ ರೀ. ನೋಡಿ, ಶೇಂಗಾ ಫ್ರೈ ಆದಮೇಲೆ ಇದಕ್ಕೆ 2 ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡಿಬಿಟ್ಟು ಹಾಕೋರಿ. ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ನೀವು ಬೀನ್ಸು ಹಾಕ್ಕೋಬೋದು, ಪೀಸು ಹಾಕ್ಕೋಬೋದು, ಕ್ಯಾಪ್ಸಿಕಮನ್ನು ಹಾಕ್ಕೋಬೋದು. ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟ ಅಲ್ಲ ಅದನ್ನು ಹಾಕೋರಿ. ಯಾವುದೂ ಇಲ್ಲಾಂದ್ರೆ ಈರುಳ್ಳಿ ಮೆಣಸಿನ್ಕಾಯಿನ ಅಷ್ಟೇ ಹಾಕ್ರಿ. ಹಿಟ್ಟಿನಲ್ಲಿ ಉಪ್ಪು ಹಾಕಿರೋದ್ರಿಂದ ಉಪ್ಪನ್ನು ನೋಡಿಬಿಟ್ಟು ಹಾಕೋರಿ ನೀವು. ನೋಡಿ, ಜೋಳದ ಹಿಟ್ಟಿಂದ ಯಾವುದೂ ಉಪ್ಪು ಜಾಸ್ತಿ ನಡೆಯಲ್ರಿ, ಅದಕ್ಕೆ ಉಪ್ಪನ್ನು ನೋಡಿಬಿಟ್ಟು ಹಾಕೋರಿ. ಹಿಟ್ಟಿನಲ್ಲಿನೂ ಅರಿಶಿಣ ಹಾಕಿ ಕಲಸೋದ್ರಿಂದ 1/4 ಟೀ ಸ್ಪೂನ್ಗಿಂತ ಕಡಿಮೆನೇ ಅರಿಶಿಣನೂ ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಏನಾಗಿಬಿಡ್ತದೆ ಬೇಗ. ನೋಡಿ, ಆರದ್ಮೇಲೆ ಎಲ್ಲನೂ ಬಿಡಿ ಬಿಡಿಯಾಗಿ ಮಾಡಿಟ್ಕೊಂಡೆ ನೋಡ್ರಿ. ಬಿಸಿ ಇದ್ದಾಗ ಮಾಡಬೇಡ್ರಿ, ಆರದ್ಮೇಲೆ ಈ ರೀತಿ ಅವನ್ನೆಲ್ಲನೂ ಬಿಡಿ ಬಿಡಿಯಾಗಿ ಮಾಡಿಟ್ಕೊರಿ. ನೋಡಿ, ಇದೇ ರೀತಿ ಒಗ್ಗರಣೆ ಹಾಕ್ಬೇಕಂತೇನಿಲ್ಲ, ಮ್ಯಾಗಿ ಮ್ಯಾಜಿಕ್ ಮಸಾಲಾನು ಹಾಕಿ ಮಾಡ್ಬೋದು, ಸಾಸನ್ನು ಹಾಕಿ ಮಾಡ್ಬೋದು. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟೇ ನಿಂಬೆ ರಸ ಹಾಕ್ತಾಯಿದ್ದೀನಿ. ಇಲ್ಲ ನಮಗೆ ಹುಳಿ ಇಷ್ಟ ಇಲ್ಲ ಅಂದ್ರೆ ನೀವು ನಿಂಬೆ ರಸನೂ ಸ್ಕಿಪ್ ಮಾಡ್ಬೋದು. ನೋಡಿ, ಹಾಕಿದ್ಮೇಲೆ ಭಾಳ ತಿರುಬೇಡ್ರಿ. ಇದು ಜೋಳದ ಹಿಟ್ಟಿಂದ ಇರೋದ್ರಿಂದ ಏನಾಗ್ತೈತಿ ಮತ್ತು ಮುರಿತಾವ್ರಿ ಇವು. ಅದಕ್ಕಂತ ಹೇಳಿ ನೋಡಿ, ಒಗ್ಗರಣೆಯನ್ನು ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಜೋಳದ ಹಿಟ್ಟಿನ ಶಾವಿಗೆ ಭಾತ್ ರೆಡಿ ಆಗ್ಯದ ನೋಡ್ರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ನೀವು ನಾನು ಈ ರೀತಿ ಸಿಂಪಲ್ಲಾಗಿ ಒಗ್ಗರಣೆ ಹಾಕಿ ತೋರಿಸಿದ್ದೀನಿ. ನಿಮಗೆ ಯಾವ ರೀತಿ ಇಷ್ಟನೋ ಅಥವಾ ಮಕ್ಕಳಿಗೆ ಯಾವ ರೀತಿ ಇಷ್ಟನೋ ನೋಡ್ರಿ. ಬಿಸಿ ಆದ್ರೆ ಎಷ್ಟು ಉದುರುದ್ರಾಗಿ ಬಂದದ ನೋಡಿ. ಮತ್ತು ಹಿಟ್ಟು ಭಾಳ ಗಟ್ಟಿನೂ ಕಲಸ್ಬೇಡ್ರಿ, ಮೀಡಿಯಮ್ ಆಗಿನೇ ಮೆತ್ತ ಕಲ್ಸ್ಕೋಬೇಕ್ರಿ. ಗಟ್ಟಿಯಾಗಿ ಕಲಸ್ರಿ ಇವು ಏನಾಗ್ತಾವ್ರಿ, ಶಾವ್ಗೆ ಯಾವಾಗ ಏನಾಗ್ತಾವ ಬಿರುಸಾಗ್ತಾವ್ರಿ. ಅದಕ್ಕೆ ಮೆತ್ತ ಕಲ್ಸ್ಕೊಂಡ್ರೆ ಈ ರೀತಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ನೋಡಿ, ಮಕ್ಕಳಿಗೆ ಮೈದಾ ಹಿಟ್ಟಿನಿಂದ ಮಾಡಿರುವ ಮ್ಯಾಗಿ ನೂಡಲ್ಸ್ ಕೊಡೋದಕ್ಕಿಂತ ಈ ರೀತಿ ಜೋಳದ ಹಿಟ್ಟಿನಿಂದ ಹೆಲ್ದಿಯಾಗಿಯೇ ಮಾಡಿಕೊಡ್ರಿ. ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ. ನನಗಂತೂ ಇದು ಫೇವ್ರೇಟ್ ನೋಡ್ರಿ, ತುಂಬಾ ಇಷ್ಟ ಆಗ್ತದೆ. ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಇಡ್ಲಿ ದೋಸೆ ತಿಂದು ಬೇಜಾರಾಗಿತ್ತಂದ್ರೆ ಜೋಳದ ಹಿಟ್ಟಿನಿಂದ ಈ ರೀತಿನೂ ನೀವು ಶಾವ್ಗೆ ಭಾತನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡ್ರಿ. ಮತ್ತೆ ಒಳ್ಳೆ ಒಳ್ಳೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.